ಸೊ ಗಾಯ್ಸ್, ಯುಗಾದಿ ಕಟ್ ಬಲಿ ಅಂತ ಕೊಟ್ಟವ್ರೆ ಇವಾಗ ಎಲ್ಲ ಕಡೆ. ಗಾಯ್ಸ್, ನಮ್ಮ ಮನೆಗೆ ಅಕ್ಕಿ ಕಳ್ಳ ಬಂದವನೇ ವಾಪಸ್ಸು. ರೆಡಿ ಮಾಡೋರ ಗೈಸ್ ಪೂಜೆಗೆಲ್ಲ. ಇದು ಸ್ವೀಟು ಬಂದರು ಬಾ. ಬಟ್ಟೆ ಚೇಂಜ್ ಮಾಡುವಂತ ಅವಳಿ ಅಂದ್ಬಿಡು. ಸೊ ಹಾಯ್ ಎಲ್ಲ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Kiran. Welcome back to my YouTube channel, welcome back to my daily vlogs. So ಏನಪ್ಪ ಇವನು ಮಾಸ್ಕ್ ಹಾಕೋ ಬಂದ್ಬಿಟ್ಟವನೆ ಅಂತ, ಮಫ್ಲರ್ ಹಾಕೋ ಬಂದ್ಬಿಟ್ಟವನೆ ಅಂತ ಅನ್ಕೋತಿದ್ದೀರಾ? ಸೊ ಏನಿಲ್ಲ, ಸೊ ಫೇಸ್ ಸ್ವಲ್ಪ ಡ್ಯಾಮೇಜ್ ಆಗ್ಬಿಟ್ಟಿತ್ತು, ಅಂದರೆ ಸ್ವಲ್ಪ ಗಾಯ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ಮಫ್ಲರ್ ಹಾಕೊಂಡು ಮಾಡ್ತಾ ಇದ್ದೀನಿ. ಸೊ ಇದೊಂದು ವೀಡಿಯೋ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ವೀಡಿಯೋ ಮಾಮೂಲಿ ಕ್ಲೀನಾಗಿ ಬರುತ್ತೆ. ಸೊ ಇವತ್ತೇನಪ್ಪ ಅಂದರೆ ಇವತ್ತು ಆಯುಧ ಪೂಜೆ. ಸೊ ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಮನೇಲಿ ಪೂಜೆ ಎಲ್ಲ ಹೇಗೆ ಮಾಡ್ತಾರೆ ಅಂತ. So let's go.
ಎಲ್ಲಿ ಮುಳುಗಿದೆ ಅದ್ಲೆ?
So guys, ಕಾರಿಗೆ ಸ್ವಲ್ಪ ಡೆಕೋರೇಷನ್ ಮಾಡೋವಂತ ಇಟ್ಕೊಳಕ್ಕೆ ಬಂದೆ. ಏನಿದಾವೆ ಜಾಸ್ತಿ ಇಲ್ಲೇ ಇಲ್ಲ, ಏನಿದೆ ಸಿಗ್ನಲ್ ಜಾಸ್ತಿ ಏನು ಇಲ್ಲ ಗೈಸ್. ಈ ಥರ ರೌಂಡ್ ರೌಂಡ್ ಒಂದು ನಾಲ್ಕವೆ, ನಾಲ್ಕು ಜನ ಏನು ಮಾಡಬಾರ್ದು ಅಂದ್ಕೊಂಡಿದ್ದೆ. ಸೊ ನಮ್ಮ ಅಣ್ಣ ಬಂದು ಮಾಡೋದ ಮಾಡೋದ ಅಂದ್ಬಿಟ್ಟು ಮಾಡಿಸ್ತಾನೆ, ತಗೊಂಡೋಗಿ ಕೊಡ್ತೀನಿ. ಅದೇನು ಮಾಡ್ತಾನೆ ನೋಡೋದ. ಅಲ್ಲಿ ಅಲ್ಲಿ
ಏನೋ ಇಷ್ಟು ಮಾಡ್ಕೊಡ್ತಾರೆ.
ಉಚಿ ಉಚಿ. ಸೊ ಗಾಯ್ಸ್, ಯುಗಾದಿ ಕಟ್ ಬಲಿ ಅಂತ ಕೊಟ್ಟವ್ರೆ ಇವಾಗ ಎಲ್ಲಾ ಕಡೆ ಬಳ್ಕ ಬರ್ಬೇಕು. ಇವಾಗ ಕಾರ್ ಫುಲ್ಲು ಎಲ್ಲಾ ಕಡೆ. ಹೆಂಗ್ ಮಾಡೋಣ ನೋಡಿ ಕಾರ್ನ. ಗಾಯ್ಸ್, ಮಿಕ್ಸಿಗೆಲ್ಲ ಇಕ್ಬೇಕಂತೆ ಗೈಸ್ ನೋಡಿ. ನಿಮ್ಮಲ್ಲೂ ಹಾಕ್ತಾರ ಮಿಕ್ಸಿ ಗಿಕ್ಸಿಗೆಲ್ಲ ನೋಡಿ ಯಾವ್ಯಾವ ಥರ ಬಳಿತಾ ಇದ್ದೀನಿ. ಹೆಂಗ್ ಬರುತ್ತೆ ಹೆಂಗ್ ಸುಮ್ಮ ಬಳಿಬೇಕು ಏನು ಕಾಣೋದಿಲ್ಲ. ಮಮ್ಮಿ ಆಯ್ತು, ಇನ್ನೆಲ್ಲಿಗೆ ಹಾಕ್ಬೇಕು? ಸೊ ಗಾಯ್ಸ್, ಮನೆ ಕೆಳಗಡೆ ಎಲ್ಲ ಆಯ್ತು. ಸೊ ಇವಾಗ ನನ್ನ ರೂಮಿಗೆ ಬಂದಿದ್ದೀನಿ. ಸೊ ಇವರು ಪೂಜೆ ಮಾಡ್ಕ ಸಾಂಗ್ ಹಾಕ ದಿಮಿ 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 ಅನ್ನಿಸ್ತವ್ರೆ ಇವರು.
ಎಲ್ಲ ದಿಮಿ ದಿಮಿ ಅನ್ನಿಸ್ತವ್ರೆ. ಮೋಸ್ಟ್ಲಿ ಪಕ್ಕಾ ಕಾಪಿರೈಟ್ ಬರುತ್ತೆ ಗೈಸ್ ಈ ವಿಡಿಯೋ. ನಂಗೆ ಯಾಕೋ ಡೌಟು. ಏನು ಕೇಳಿಸಲ್ಲ, ಎಲ್ಲ ದಿಮಿ ದಿಮಿ ಅನ್ನಿಸ್ತವ್ರೆ. ಅಯ್ಯೋ, ಈಗ ನನ್ನ ರೂಮಿಗೆ ಬಂದಿದ್ದೀನಿ ನಮ್ಮ ಗಣಪತಿಗೆ ಪೂಜೆ ಮಾಡೋಕ್ಕೆ. ಮಂತ್ರ ಹೇಳೋದಾ ಏನಾದರೂ? ಅಯ್ಯೋ, ಇಡ್ಸೋದೆಲ್ಲ ಗಣಪತಪ್ಪ ಐಸ. ಇರಿ ಗೈಸ್, ಇದೆಲ್ಲ ಇಕ್ಬಿಟ್ಟು ಸಿಗ್ತೀನಿ. ಪೂಜೆ ಎಲ್ಲ ರೆಡಿ ಮಾಡೋರೆ ಗೈಸ್ ಪೂಜೆಗೆಲ್ಲ. ಇದು ಸ್ವೀಟು ಪೇಡ ಅನಿಸುತ್ತೆ, ಪೇಡ ಪೇಡ. ಇದು ಕಡಲೆಪುರಿ, ಪೂಜೆ ಸಾಮಾನು, ಬೂದುಗುಂಬಳಕಾಯಿ ತುಂಬಿದಾರ ಒಳಗಡೆ ತುಂಬೋರೆ ಗೈಸ್, ಓಪನ್ ಮಾಡೋರೆ. Let's go. ಇವಾಗ ಪೂಜೆ ಮಾಡಿದೆ ಗೈಸ್, let's go, ತೋರಿಸ್ತೀನಿ ಹೇಗೆ ಅಂತ. ಗೈಸ್, ನಮ್ಮ ಮಮ್ಮಿ ಬಟ್ಟೆ ಚೇಂಜ್ ಮಾಡುವಂತ ಅವಳಿ, ಅಂದರೆ ಈ ಬಟ್ಟೆ ಚೆನ್ನಾಗಿಲ್ಲ. ಸೊ ನಮ್ಮ ಅಪ್ಪನೂ ನೀಲಿ ನೀಲಿ ಶರ್ಟ್ ಹಾಕೈತೆ, ಬ್ಲೂ ಕಲರು. ಸೊ ನಮ್ಮ ಮಮ್ಮಿನೂ ನೀಲಿ ಕಲರ್ ಸ್ಯಾರಿ ಉಟ್ಟೈತೆ. ಸೊ ಅದಕ್ಕೂ ನನ್ನೇ ಬ್ಲೂ ಕಲರ್ ಯಾವ್ದಾದ್ರು ಬಟ್ಟೆ ಇದ್ರೆ ಇಕ್ಕೋ ಅಂತವ್ರೆ. ಇರೋ ಡೌಟು ಗೈಸ್, ಇರಿ ಪರ್ಚೇಸ್ ಮಾಡ್ಕೊಂಡು ಸಿಗ್ತೀನಿ. Blue colour guys, finally blue colour ಸಿಕ್ತು. ಸೊ ಹಾಕೊಂಡಿದ್ದೀನಿ. ಸೊ ಇವಾಗ ಪೂಜೆ ಇದೆ, ಮಾಡೋದು. Let's go guys. Guys, just ನಮ್ಮ ಅಣ್ಣ ಹೋಯ್ತವನೆ ನೋಡಿ, ಹೆಂಗ್ ಹೋಯ್ತವನೆ. ಗೈಸ್, ಜಸ್ಟ್ ಊರಿಂದ ನಮ್ಮ ಮಯ್ಯ ಬಂದರು. ಸೊ ಅವರು ಕಡಲೆಪುರಿ ಎಲ್ಲ ಇಡ್ತಾ ಇದ್ದಾರೆ. ಇದೊಂದು ಮ್ಯಾಟ್ ಬ್ಯಾಲೆನ್ಸ್ ಇತ್ತು ಗೈಸ್ ಇಲ್ಲಿಗೆ. ನೆನ್ನೆ ಒಗದಾಕಿದ್ವಿ, ಒಣಗಿರ್ಲಿಲ್ಲ. ಸೊ ಅದಕ್ಕೆ ಇವಾಗ ಒಣಗೈತೆ, ಅದಕ್ಕೆ ಹಾಕ್ತಾ ಇದ್ದೀನಿ.
ಗೈಸ್, ನಮ್ಮ ಮನೆಗೆ ಅಕ್ಕಿ ಕಳ್ಳ ಬಂದವನೇ ವಾಪಸ್ಸು. ಎರಡನ
ಈಗ ಸ್ಪೀಡ್ ಕಳಾನ.
ಯಾರ ನೀನು? ಗೈಸ್, ಹೋದ್ಸಲ ಅಕ್ಕಿ ಕದಿಯಕ್ ಬಂದಿದ್ನ, ಇವತ್ತು ಸ್ವೀಟ್ ಕದಿಯಕ್ ಬಂದವನೆ. ಸ್ವೀಟ್ ಕದಿಯಕ್ ಬಂದಿದ್ದಾನೆ. ಹ್ಮ್ ಆ. ಹಾ ಸರಿ ಗೈಸ್, ಈಗ ಅಲ್ಲಿ ಪೂಜೆ ಮಾಡ್ತಾರೆ, ಅಲ್ಲೋಗಿ ಸಿಗ್ತೀನಿ ಬನ್ನಿ ಗೈಸ್. ಇವಾಗ ಗೈಸ್ ಇವಾಗ ನಮ್ಮನೇಲಾಯ್ತು. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ ಇನ್ನೊಂದ್ ಕಡೆ. ಎಲ್ಲಾ ಕಡೆ ದುಮಿ ದುಮಿ ಅನ್ನಿಸ್ತಾರ ನೋಡಿ ಗೈಸ್. ಬದ್ ಪತ್ತಿದಂಗೆ ನಮ್ ಸುಧೋರ್ಗೆ ಎಂತ ಕೆಲಸ ಕೊಟ್ಟವ್ರೆ ಅಂದ್ರೆ ನೋಡಿದ್ರೆ ಗಾಸಾಗ್ ಹೋಗ್ತೀರಾ.
ಏಯ್
ಕೋಳಿಯೇ, ಘಾಟಿ ಕೋಳಿಯೇ.
ಗೈಸ್, ನಮ್ ಸುಧೋರ್ ದೇವ್ರನ್ನ ಎಷ್ಟು ಭಕ್ತಿಯಿಂದ ಮಾಡ್ತವ್ರೆ ಅಂದ್ರೆ ನೋಡಿ,
ಐದ್ನುವೆ ಸಾಕು.
ದೇವ್ರು ಇವತ್ತೇ ಹೊರ ಕೊಟ್ಬಿಡ್ಬೇಕು ಕೇಳಿದ್ನೆಲ್ಲ ನೋಡಿ ಹೆಂಗ್ ಕಸ್ತವ್ರೆ.
ಏನೋ ಐದು ಕಸ್ಯ ಯಾರಿಗೆ ಗೊತ್ತಾ?
ಅಯ್ಯ ಹಾ ಕೇಳಿಸ್ತಲ್ಲ.
ಫಂಕ್ಷನ್ ಇರುತ್ತಲ್ಲ ಗೊತ್ತಾ? ಫಂಕ್ಷನ್ ಫಂಕ್ಷನ್ ಯಾವ್ದಾರು ಮರ ಉದ್ಘಾಟನೆ ಮಾಡ್ತಾರೆ ಗೊತ್ತಾ?
ಫಂಕ್ಷನ್ ಯಾವ ಫಂಕ್ಷನ್? ಹಾ
ಅಲ್ಲಿಗೆ ಐತ್ರ ಐದು ಹಸದು.
ರಿಯಲಿ?
ಹೌದು,
ಓ ಮೈ ಗಾಡ್, ನಂಗೆ ಗೊತ್ತೇ ಇರ್ಲಿಲ್ಲ, ಇವತ್ತೇ ಗೊತ್ತಾದ್ ಇವನಿಂದ.
ನಾ ಈಗ ಹಸ್ತು.
ನೋಡ್ಕಲಿ ಈಗ ಮಾಡಿಸ್ತೀನಿ. ಈಗ ಊಟ ಮಾಡ್ದೆ ಅಂತ ಕೇಳು ಕೋಳಿನ, ಕೇಳು ಊಟ ಮಾಡ್ದೆ ಅಂದ್ಬಿಡು.
ಏಯ್, ನಾನೇ ನಿಮ್ ಊಟಕ್ಕೆ ಕಾಯ್ತೀನಿ ಅಂತ ಹೇಳಕ್ ಹೋಗ್ಬಿಡು.
ಕೇಳು ಊಟ ಮಾಡ್ದೆ ಅನ್. ಊಟ ಮಾಡ್ದೆ, ಊಟ ಮಾಡ್ದೆ.
ಕಾಲಿಲ್ದ ತಿನ್ನಲ, ಕೈಯಿಲ್ದ ತಿನ್ನಲ, ಮುದ್ದಾಡಿ ಮೂಟಿನ ತಿನ್ನಲ.
ಗೈಸ್, ಆ ಬ್ಲಾಸ್ಟರ್ ಆರ್ಸೋದ್ ಬೇಡ ಅಂದ್ರೆ ಆರ್ಸವ್ ಆರ್ಸವ್ ಅಂತ ಈಗ ಆರಿಸ್ತಾರೆ ಗೈಸ್. ತೊಳ್ಕ ಗಿಳ್ಕೊಂಡೆಲ್ಲ ಇದ್ ಮಾಡ್ರಿ. ಸೊ ಇವಾಗ ಆರ್ಸೋದೆ ಗೈಸ್, let's go.
ಇಲ್ಲಿ. ಹಾ ಗೈಸ್, ಇವಾಗ ನಮ್ಮ ಮನೆ ಮತ್ತೆ ಇನ್ನೊಂದ್ ಮನೆ ಆಯ್ತು. ಸೊ ಇನ್ನೊಂದ್ ಮನೆಗೆ ಹೋಯ್ತೀನಿ ಈಗ, ರಾಜು ಅವ್ರ ಮನೆಗೆ. ತೋರಿಸ್ತೀನಿ ಯಾವ್ದು ಅಂತ. ಇವಾಗ ಈ ಐರಾವತನ್ ತಳ್ಕೋಬೇಕು ಆ ಕಡೆ. ಈಗ ತಳ್ಕೋಕ್ ಸಿಗ್ತೀನಿ, ಬನ್ನಿ ಗೈಸ್. ಬಂದರು ಬಂದರು ಬಾ.